ಏಯ್ ಏಯ್, ಅಲ್ಲಿ ತೆಗಿ. ನಿಮ್ಮ ಕಾಲಿನ ಯಾಕೆ ತೆಗ್ದಾರ್ರಿ? ತೆಗ್ದಾಯ್ತು, ಆಫ್ ಮಾಡು. ಜನ ಎಲ್ಲೆಲ್ಲಿ ಕ್ರೌಡ್ ಅವರ. ಹಾಂ ಸರ್, ನಾನು ಬಂದಿದ್ದೀನಿ, ತಾವು ಎಲ್ಲಿದ್ದೀರಿ? ಹಾಂ ಹಾಂ, ಸರಿ ಸರ್, ಸರಿ ಸರಿ ಸರ್. ಹಾಂ, ವಿಡಿಯೋ ಮಾಡ್ಕೊತಾ ಇದ್ದೀನಿ, ಮಾಡ್ಕೊತಿದ್ದೀನಿ, ಮಾಡ್ಕೊತಿದ್ದೀನಿ. Okay sir. ಅವ್ರನ್ನೇ ಅಲ್ಲೂ ಸ್ವಲ್ಪ ಫೋಕಸ್ ಮಾಡವ. ಲೈನಿಗೆ ಲೈನಿಗೆ.
ನಮ್ಮ ಅಂತರ್ಧ್ವನಿ ಅಂತ, ನಾನು ಡಾಕ್ಟರ್ ಅಜಯ್ ಕುಮಾರ್ ಅಂತ, ಅಂತರ್ಧ್ವನಿ ಅಂತ ನಾನೊಂದು ಮೂವ್ಮೆಂಟ್ ಮಾಡಿದ್ದೀವಿ. ಇದರಲ್ಲೆಲ್ಲ ನಾವು ಮಹಿಳೆಯರಿಗೆ ಮತ್ತು ಯುವಕ ಯುವತಿಯರಿಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡ್ತೀವಿ. ಇದರಿಂದ ನಾವು ಒಂದು ಏನು ನಾಯಕ ನಾಯಕಿಯತ್ವವನ್ನು ಕಲಿಸ್ಕೊಡ್ತೀವಿ. ಅದ್ರ ಜೊತೆಗೆ ಯಾವ ರೀತಿ ನಮ್ಮ ಗ್ರಾಮ ಮಹಿಳೆಯರು ಗ್ರಾಮಸ್ಥರು ಆಗಿ ಮುಂದೆ ಬರ್ಬೋದು ಸಮಾಜದಲ್ಲಿ. ಏನು ಅಂದರೆ ಇವಾಗ ಬಡತನದಲ್ಲೇ ಇರಿ ಅಂತ ಎಷ್ಟೋ ಜನ ಹೇಳ್ತಾರೆ. ಯಾಕೆಂದರೆ ನಮ್ಮ ರಾಜಕೀಯದವ್ರಿಗೆ ಬಡತನದಲ್ಲೇ ಇದ್ದರೆ ವಾಸಿ, ಅವರೇ ಅವ್ರಿಗೆಲ್ಲ ವೋಟ್ ಬ್ಯಾಂಕು. ಬಡತನ, ಬಡವರೇ, ನಾವು 70 ವರ್ಷದ ಮೇಲಾಯಿತು ನಮಗೆ ಸ್ವಾತಂತ್ರ್ಯ ಬಂದು, ಆದರೂ ನಮ್ಮ ಬಡತನದ ಜನ ನೋಡಿ ಬಡತನ ಯಾಕಿರಬೇಕು ಬಡತನ ಅಂತ ನಾನು ಕೇಳ್ತೀನಿ. ನಮ್ಗೆ ಯಾಕೆ ಜನ ಮುಂದೆ ಬಂದಿಲ್ಲ, ಯಾಕೆ ಪ್ರಾಸ್ಪೆರಿಟಿ ಯಾಕೆ ಬಂದಿಲ್ಲ, ಯಾಕೆ ನಾವು ನಾವು ಶ್ರೀಮಂತರಾಗಿಲ್ಲ ಈ ಗ್ರಾಮಗಳಲ್ಲಿ. ಅದಕ್ಕೆ ನಮ್ಮ ಅಂತರ್ಧ್ವನಿ ಮೂವ್ಮೆಂಟ್ನಲ್ಲಿ ಯಾವ ರೀತಿ ಎಲ್ಲರೂ ಶ್ರೀಮಂತ ಆಗ್ಬೋದು, ಯಾವ ರೀತಿ ನಾವು ಒಂದು ಏನು ಅಂದರೆ ಅವ್ರಿಗೆ ಕೆಲಸ ಕೊಡಂಗೆ ಮಾಡ್ಬೋದು, ಉದ್ಯೋಗಗಳು ಕೊಡ್ಬೋದು, ಉದ್ಯೋಗಗಳಿಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ಬೋದು. ಒಂದು ನಿಜ ಏನು ಅಂದರೆ, ಹಳ್ಳಿ ಜನ ಆಗಲಿ ದಿಲ್ಲಿ ಜನ ಆಗಲಿ ಎಲ್ಲ ಒಂದೇ. ಅವ್ರಿಗೆ ಎಷ್ಟು ನಮ್ಮ ಮಕ್ಕಳಿಗೆ ಹಳ್ಳಿಗಳಲ್ಲಾಗಲಿ ಗ್ರಾಮಗಳಲ್ಲಾಗಲಿ ಗುಂಡ್ಲುಪೇಟೆ ಅಂತ ಜಾಗದಲ್ಲಾಗಲಿ ಅವ್ರಿಗೆ ಬೆಂಗಳೂರಂಗಿರೋ ಮಕ್ಕಳಿಗೆ ಅಷ್ಟೇ ತಾಕತ್ತಿದೆ. ಆ ತಾಕತ್ತನ್ನು ಹೆಂಗೆ ಮುಂದೆ ತರೋದು ಅನ್ನೋದು ಮುಖ್ಯ. ಯಾವ ರೀತಿ ನಾವು ಅವ್ರಿಗೆ ಟ್ರೈನಿಂಗ್ ಕೊಡ್ಬೋದು, ಜಾಬ್ ಟ್ರೈನಿಂಗ್, ಉದ್ಯೋಗ ಬಗ್ಗೆ ಯಾವ ರೀತಿ ನಾವು ಟ್ರೈನಿಂಗ್ ಕೊಡ್ಬೋದು, ನಾವು ಹೆಂಗೆ ಸಹಾಯ ಮಾಡ್ಬೋದು. ಸೆಲ್ಫ್ ಸಫಿಷಿಯೆಂಟ್ ಅಂದರೆ ಅವರೇ ಮಾಡಂಗಿರ್ಬೇಕು. ನಮಗೆ ಒಂದು ನಾವು ಮಾಡೋದಕ್ಕೆ ನಮಗೆ ಒಂದು ನಮ್ಮಲ್ಲೇ ಅಭಿಮಾನ ಇರಬೇಕು, ಸ್ವಾಭಿಮಾನ ಮುಖ್ಯ. ನಮಗೆ ಆಗುತ್ತೆ ಅನ್ನೋದು ಶಕ್ತಿ ಅನ್ನೋದ್ರಲ್ಲಿ ಅವ್ರಿಗೆ ಆ ಅಭಿಮಾನ ಇರೋದು ಭಾಳ ಮುಖ್ಯ. ಇದನ್ನು ಮುಂದೆ ತರೋಕ್ಕೋಸ್ಕರ ನಾವು ಈ ಅಂತರ್ಧ್ವನಿ ಮೂವ್ಮೆಂಟ್ ಮಾಡಿದ್ದೀವಿ. ಇದರಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಮಹಿಳೆಯರಿಗೆ, ನಾನು ಹೇಳ್ದಂಗೆ ಗ್ರಾಮಸ್ಥರಿಗೆ ಮತ್ತು ಕೋಆಪ್ರೇಟಿವ್ ಸೊಸೈಟಿ ಅಂತ ಮಾಡ್ತಾಯಿದ್ದೀವಿ. ಕೋಆಪ್ರೇಟಿವ್ ಬ್ಯಾಂಕು ಮಾಡ್ಬೋದು ನಾವು. ಮಾಡಿ ಜನಗಳಿಗೆ ಯಾವ ರೀತಿ ನಾವು ಅವ್ರು ಉದ್ಧಾರ ಆಗ್ಬೋದು ಅನ್ನೋದು ನಮ್ಮ ಒಂದು ಛಲನ ತೊಗೊಂಡಿದ್ದೀವಿ. ಇದನ್ನು ಖಂಡಿತ ಸಾಧಿಸ್ತೀವಿ ಅನಿಸುತ್ತೆ. ಎಲ್ಲ ಜನರು ನಮಗೆ ಬಹಳ ಸಹಕರಿಸ್ತಾ ಇದ್ದಾರೆ. ಇದ್ರ ಜೊತೆ ಸೇರಿ ಇದೊಂದು ಮಾಡೆಲ್ ತಾಲೂಕ ಮಾಡಬೇಕು ಅಂತಿದ್ದೀವಿ.
ಸರ್, ಕಳೆದ ವರ್ಷದಲ್ಲಿ ಡಿ ದೇವರಾಜ ಅರಸ ಕ್ರೀಡಾಂಗಣದಲ್ಲಿ ಅಂತರ್ಧ್ವನಿ ನಾಯಕತ್ವ ಅಭಿಯಾನ ಅಲ್ಲೂ ಕೂಡ ಮಾಡಿದಿರಿ. ಇವತ್ತು ಈ ವರ್ಷ ಇಲ್ಲಿ ಮಾಡ್ತಾ ಇದ್ದೀರಿ. ಹಾಗಾಗಿ ಸುಮಾರು ಎಷ್ಟು ಜನಗಳು ಇಲ್ಲಿ ಸೇರುವಂಥ ಒಂದು ನಿರೀಕ್ಷೆ ಇದೆ ಸರ್? ಆ ಕಡೆ ಈ ಕಡೆ.
ಇಲ್ಲಿ ಸುಮಾರು 1,000 ಜನ ಬರ್ಬೋದು.
ಹೌದು.
ಆದರೆ ನಮ್ಮಲ್ಲಿ ಮೆಂಬರ್ಸ್ ಸುಮಾರು 6,000 ಜನದ ಮೇಲಿದ್ದಾರೆ ಮೆಂಬರ್ಸ್.
ಹಾಂ,
ಅವರೆಲ್ಲರನ್ನೂ ಇವತ್ತು ಬರೋಕ್ಕಾಗಲ್ಲ, ಜಾಗ ಇಲ್ಲ ಅಂತ. ಆದರೆ ದೊಡ್ಡದಾಗಿ ಇನ್ನೊಂದು 3-4 ತಿಂಗಳಲ್ಲಿ ದೊಡ್ಡದಾಗಿ ಮಾಡ್ತೀವಿ. ಮೈದಾನದಲ್ಲಿ ಮಾಡಿದ್ವಿ ಹಿಂದೆ ಒಂದು ಜನವರಿನಲ್ಲಿ, ಅದೇ ರೀತಿ ಇನ್ನೂ ಜಾಸ್ತಿ ಮಾಡ್ತೀವಿ.
ಓಕೆ ಸರ್, ಧನ್ಯವಾದಗಳು ಸರ್. ಧನ್ಯವಾದ. ಏನೋ ಸಣ್ಣ ಪುಟ್ಟ ಸರ್, ನಿಮ್ಮಷ್ಟು ಮಾಡೋಕ್ಕಾಗಲ್ಲ ನಾವು.
ಫುಲ್ ಮಾನಿಟೈಸೇಷನ್ ಆಗಿದೆ.
ಆಗಿದೆಲ್ಲ ಸರ್, ಆಗಿದೆ.
ಆಗಿದೆಯಾ?
ಅರ್ನಿಂಗು ಆಗ್ತಾ ಇದೆಯಲ್ಲ, ಅರ್ನಿಂಗ್ ಯೂಟ್ಯೂಬಲ್ಲಿ ಒಂದು ಪೇಮೆಂಟ್ ಆಯಿತು, ಒಂದು ಪೇಮೆಂಟ್ ಆಯಿತು. ಈಗ ಇನ್ನೊಂದು $30 ಆಗಬೇಕು. ಈಗ $70 ಆಯಿತು. $100 ಆದ್ಮೇಲೆ ತಾನೆ.
$100 ಆದ್ಮೇಲೆ.